ತುಮಕೂರಿನ ಪ್ರತಿಷ್ಠಿತ ಉದ್ಯಮಿಯಾದ ಶ್ರೀ ಮಂಜುನಾಥ್ ತಮ್ಮ ಮತ್ತು ತಮ್ಮ ಮಗಳ ಹುಟ್ಟುಹಬ್ಬವನ್ನು ಸರಳ ಮತ್ತು ಸುಂದರವಾಗಿ ಆಚರಿಸಿಕೊಂಡರು. ಇದೇ ವೇಳೆ ತಮ್ಮದೇ ನಿರ್ಮಾಣ ಸಂಸ್ಥೆ ವಿದ್ಮಹಿ ಪ್ರೊಡಕ್ಷನ್ಸ್ ಮೂಲಕ ತಮ್ಮ ಹೊಸ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಬಿಡುಗಡೆಗೊಳಿಸಿದರು. ಈ ಚಿತ್ರದ ನಾಯಕನಾಗಿ ಮೊದಲ ಬಾರಿಗೆ ರಾಜು ನಾಯ್ಡುರನ್ನು ಹೀರೋ ಮಾಡುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ತಮ್ಮ ಹುಟ್ಟು ಹಬ್ಬವನ್ನು ಹಿರಿಯರ ಮತ್ತು ಹಿತೈಷಿಗಳ ಸಮ್ಮುಖದಲ್ಲಿ ಆಚರಿಸಿಕೊಂಡರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮೀಡಿಯಾ ಮಿತ್ರರಿಗೆ ತುಂಬು ಹೃದಯದ ಆಹ್ವಾನ.
ಅಲ್ಲಿ ಅಲ್ಲಿ ಅಮ್ಮ. ಕಾಡಿಸ್ತೇವೆ.
ನನ್ನ ಮಗಳು ವಿದ್ಮಯಿ ಬರ್ತ್ಡೇ ದಿನ ತಾವೆಲ್ಲ ಆಗಮಿಸಿ ನಮಗೆ ಶುಭ ಕೋರೋದಕ್ಕೆ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಲಾಸ್ಟ್ ಇಯರ್ ಕೂಡ ನಾನು ಒಂದು ಸಿನಿಮಾ ಮಾಡಬೇಕು ಅಂತ ತುಂಬ ಅದ್ಧೂರಿಯಾಗಿ ಒಂದು ಮುಹೂರ್ತವನ್ನು ಮಾಡಿದ್ದೆ. ಕೆಲವು ಕಾರಣಾಂತರಗಳಿಂದ ಆ ಸಿನಿಮಾನ ನಿಲ್ಲಿಸಬೇಕಾಯ್ತು. ಸೊ ಸಿನಿಮಾ ರಂಗದಲ್ಲಿ ಯಾವುದೇ ರೀತಿ ಒಮ್ಮೆ ಬಂದು ವಾಪಸ್ ಹೋಗ್ಬಾರ್ದು ಅಂತೇಳಿ, ಮತ್ತೆ ಒಂದು ಒಳ್ಳೆಯ ಸಿನಿಮಾ ಕನ್ನಡಕ್ಕೆ ಕೊಡಬೇಕು ಅಂತೇಳಿ ಒಂದು ಪ್ರೊಡಕ್ಷನ್ ನಂಬರ್ 1 ಮುಖಾಂತರ ಮತ್ತೆ ಸಿನಿಮಾ ರಂಗಕ್ಕೆ ಬರ್ತಾಯಿದ್ದೀನಿ. ತಮ್ಮೆಲ್ಲರ ಆಶೀಸ್ಸು ನಮಗೆ ಸದಾ ಇರಬೇಕು ಅಂತ ತಮ್ಮಲ್ಲಿ.
ಎಲ್ಲೆಲ್ಲಿ ಶೂಟಿಂಗ್ ಮಾಡೋಕೆ ಮಾಡ್ತಾರೆ?
ಶೂಟಿಂಗು ಪ್ಲಾನ್ ಇವಾಗ ಆಲ್ರೆಡಿ ಕರ್ನಾಟಕದಲ್ಲಿ ಮತ್ತು ಹೈದ್ರಾಬಾದಲ್ಲಿ ಶೂಟಿಂಗ್ ಪ್ಲಾನ್ ಮಾಡೋಣ ಅಂತ ಇದ್ದೀವಿ. ಸ್ಟಾರ್ ಕಾಸ್ಟು ಅನ್ಕೊತಾ ಇದ್ದೀವಿ ದೊಡ್ಡ ದೊಡ್ಡವ್ರನ್ನೇ. ಸೊ ಹೀರೋ ಹೊಸಬ ಆಗಿರೋದ್ರಿಂದ ಸರೌಂಡಿಂಗ್ ಕಂಪ್ಲೀಟಾಗಿ ನಾವು ಸ್ಟಾರ್ ಕಾಸ್ಟಿಂಗ್ ಎಲ್ಲ ತುಂಬ ಅದ್ಧೂರಿಯಾಗೇ ಇಡ್ತಾಯಿದ್ದೀವಿ. ಸೊ ಒಂದು
ಸ್ನೇಹಿತನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ.
ನಮ್ಮ ಸ್ನೇಹಿತರ ಇಂಟ್ರೊಡ್ಯೂಸ್ ಮಾಡುತ್ತಾ ಒಂದು ಒಳ್ಳೆ ಉತ್ತಮ ಸ್ಟಾರ್ ಕಾಸ್ಟ್ನ ಇಡ್ತಾ ಇದ್ದೀವಿ. ಅದನ್ನು ಇವಾಗ ರಿವೀಲ್ ಮಾಡಲ್ಲ, ನಿಮಗೆ ನೆಕ್ಸ್ಟ್ ಮೀಟಿಂಗಲ್ಲಿ ಖಂಡಿತ ರಿವೀಲ್ ಮಾಡ್ತೀವಿ.
ಅದೇ ಬೆಟ್ರು. ಶ್ರೀಜಯ್, ಶ್ರೀಜಯ್.
ಸರಿ, ಶ್ರೀಜಯ್.
ಶ್ರೀಜಯ್, ಶ್ರೀಜಯ್.
ಹಾಂ, ಆಲ್ರೆಡಿ ಅವರು KGF ಅಲ್ಲೆಲ್ಲ ವರ್ಕ್ ಮಾಡಿದ್ದಾರೆ.
RX Suri.
RX ಸೂರಿಯಲ್ಲಿ ಕೂಡ ಅವರು ಮಾಡಿದ್ದಾರೆ.
Bhairadevi.
ಮತ್ತು ಈಗ ಹೊಸ ಮೂವಿ ಭೈರಾದೇವಿ ಅಂತ ರಿಲೀಸ್ ಆಗ್ತಿದೆ.
ಬರೋ ತಿಂಗಳು ಬರುತ್ತೆ.
ಆ ಸಿನಿಮಾದ ಒಂದು ಡೈರೆಕ್ಟ್ರ್ ನಮ್ಮ ಸಿನಿಮಾಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮಾತುಕತೆ ಎಲ್ಲ ಆಗಿದೆ. ನೆಕ್ಸ್ಟ್ ಮೀಟಿಂಗಲ್ಲಿ ನಿಮಗೆಲ್ಲ ನಾವು ತಿಳಿಸ್ತೀವಿ. ಸೊ ಅನ್ಕೊತಾ ಇದ್ದೀವಿ, ಅದು ನಾವು ಡಿಸೆಂಬರಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಸಿದ್ಧತೆ ಎಲ್ಲ ನಡೀತಾ ಇದೆ. Thank you.
ಇನ್ನೂ ಫಿಕ್ಸ್ ಮಾಡಿಲ್ಲ.
ನಾಯಕಿನ ನಾವು 4-5 ಜನ ಮಾತುಕತೆ ನಡೀತಾ ಇದೆ. ಸೊ ಅವರು ಹೇಳಿದ್ನಲ್ಲ, ಸ್ಟಾರ್ ಕಾಸ್ಟಿಂಗ್ ಎಲ್ಲ ನಿಮಗೆ ನೆಕ್ಸ್ಟ್ ಭೇಟಿಯಲ್ಲಿ ಎಲ್ಲರನ್ನೂ ತಿಳಿಸ್ತೀವಿ. ಬಟ್ ಹೀರೋ ಆಗಿ ಮಾತ್ರ ರಾಜು ನಾಯ್ಡುನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ನನ್ನ ಸ್ನೇಹಿತ ರಾಜು ನಾಯ್ಡುನ ಈ ಮುಖಾಂತರ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ.
ನಿಮ್ಮ ಫ್ರೆಂಡ್ ಬಗ್ಗೆ ಹೇಳಿ ಸರ್ ಇವತ್ತು.
ಅಷ್ಟೇ. ವಂಶಿ ಕೃಷ್ಣ ಬೋಪನ್ ಅಂತೇಳಿ ಹೈದ್ರಾಬಾದಲ್ಲಿ ಒಂದು ಬಿಲ್ಡರು ಮತ್ತು ಬಿಸ್ನೆಸ್ ಮ್ಯಾನು.
ನನಗೆ ಒಂದು ಕೆರಿಯರ್, ನನ್ನ ಲೈಫ್ ನನಗೆ ನೀಡಿರ್ತಕ್ಕಂಥ ಒಂದು ವ್ಯಕ್ತಿ ವಂಶಿಕೃಷ್ಣ ಮತ್ತು ಶ್ರೀನಿವಾಸ್ ರಾಜು ಅಂತ ಒಬ್ಬರು ಇದ್ದಾರೆ. ಅವರು ಬರಬೇಕಿತ್ತು, ಸೊ ಅವರು ಆರೋಗ್ಯ ಕೆಟ್ಟವ್ರು ಬಂದಿಲ್ಲ. ನನಗೆ ಫೈನಲ್ ಹೇಳ್ಬೇಕಂದ್ರೆ, ನನ್ನ ಗಾಡ್ ಹೇಳ್ಬೇಕಂದ್ರೆ, ಇವರಿಂದ ನಮ್ಮ ಜೀವನ, ನನ್ನ ಕೆರಿಯರ್ ಯಾವ ರೀತಿ ಬದುಕಬೇಕು ಅನ್ನೋ ಬದುಕಿನ ಒಂದು ದಾರಿ ತೋರಿಸಿದಂಥ ವ್ಯಕ್ತಿ. ಸೊ ಯಾವಾಗಲೂ ಇವ್ರಿಗೆ ಚಿರಋಣಿ ನಾವು.
ಸರ್, ನಿಮ್ಮ ಪ್ರೊಡಕ್ಷನ್ ನಂಬರ್ 1ಗೂ ಸಹಾಯ ಹಸ್ತ ನೀಡ್ತಾರಾ?
ಖಂಡಿತ ನಮ್ಮ ಪ್ರತಿ ಹೆಜ್ಜೆಲ್ಲೂ ಇವ್ರ ಸಹಾಯ ಇದ್ದೇ ಇರುತ್ತೆ ನಮಗೆ. Thank you, thank you very much.
ಹೇಳ್ಬೇಕು ಅಂದ್ರೆ ಫಸ್ಟು ನಮ್ಮ ಅಣ್ಣಂಗೆ ಚಿರವಣಿ ನಾನು, ಆಮೇಲೆ ವಂಶಿ ಅಣ್ಣ ಬಂದಿದ್ದಾರೆ, ಅದು ಬಹಳ ಖುಷಿ ಆಯ್ತು. ಮತ್ತೆ ನಮ್ಮ ಅಣ್ಣನ ಬರ್ಡೇ ದಿವಸ, ಮತ್ತೆ ನಮ್ಮ ವಿದ್ಮೈ ಬರ್ಡೇ ದಿವಸ ಇವತ್ತು ಅದ್ಭುತವಾಗಿ ಬರ್ಡೇ ನಡೆದಿದೆ. ಅದ್ರ ಜೊತೆಗೆ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಒಳ್ಳೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬಾ ದಿವಸದಿಂದ ನಾವು ಮಾತಾಡ್ತಾ ಇದ್ರಿ ಮಾಡೋಣ ಅಂತ, ಇವತ್ತು ಒಂದು ಒಳ್ಳೆ ದಿನ ಬಂದಿದೆ. ಅವ್ರು ಹುಟ್ಟದಬ್ಬದ ದಿವಸ, ಆ ಮಗು ಹುಟ್ಟದಬ್ಬದ ದಿವಸ ನನ್ಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಮಾಸ್ ಕ್ಯಾರೆಕ್ಟ್ರು, ತಾಯಿ ಸೆಂಟಿಮೆಂಟ್ ಇದೆ, ಮತ್ತೆ ಲವ್ ಸ್ಟೋರಿನೂ ಇದೆ. ತುಂಬಾ ಅದ್ಭುತವಾಗಿ ಬರುತ್ತೆ ಸಿನಿಮಾ. ಪ್ಲಾನ್ ಮಾಡ್ತಾ ಇದ್ರಿ ಯಾವ ಥರ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ, ಅದಕ್ಕೋಸ್ಕರ ಎಲ್ಲ ನೋಡ್ಕೊಂಡು ಮಾಡ್ತೀವಿ
ಏನೇನು ತಯಾರಿ ಮಾಡ್ಕೊಂಡಿದ್ದೀರಿ ಸರ್?
ಸರ್. ತಯಾರಿ ಇವಾಗ ಅಣ್ಣ, ಇವಾಗ ನೆಕ್ಸ್ಟ್ ಮೀಟಲ್ಲಿ ಎಲ್ಲ ಫೈನಲೈಸ್ ಮಾಡೋಣ ಅಂತ ಇದ್ದೀರಿ. ಇವಾಗ ಜಸ್ಟ್ ಇವಾಗ ಒಂದು ಫಸ್ಟು ಒಂದು ಲುಕ್ಕಲ್ಲಿ ಇದು ಮಾಡೋಣ ಅಂತ, ನೆಕ್ಸ್ಟ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಇದು ಮಾಡಿದ್ವಿ ಸರ್.
ಸರ್, ಮೊದಲನೇ ಮೂವಿ ಜವಾಬ್ದಾರಿ ತುಂಬಾ ಇರುತ್ತೆ, ಅದ್ರ ಬಗ್ಗೆ.
ಖಂಡಿತವಾಗ್ಲೂ ಜವಾಬ್ದಾರಿ ಇರುತ್ತೆ, ಯಾಕಂದ್ರೆ ನಮ್ಮ ನಿರ್ಮಾಪಕರು ಅವರು ನಮ್ಮ ಜೊತೆಲಿ ಇದ್ದಾರೆ ಅಂದ್ರೆ ಅದಕ್ಕೆ ದೊಡ್ಡ ಶಕ್ತಿ. ಅದ್ರ ಜೊತೆಗೆ ನಾನು ತುಂಬಾ ಎಫರ್ಟ್ ಹಾಕ್ಬೇಕು. ಪ್ರತಿ ಒಂದು ಹೆಜ್ಜೆಯಲ್ಲೂ ಅವರು ನನ್ನ ಜೊತೆಗಿದ್ದು ನಡ್ಸ್ಕೊಂಡ್ ಬಂದಿದ್ದಾರೆ. ಇದೇ ಅಂತ ಸಿನಿಮಾ ಅಂತ ಅಂತಲ್ಲ, ಪ್ರತಿ ಹೆಜ್ಜೆಯಲ್ಲೂ ನನಗೆ ಬೆನ್ನೆಲುಬಾಗಿ ಇದ್ದು ಎಲ್ಲ ಥರನೂ ನನ್ನ ಎಲ್ಲ ಕೆಲ್ಸಗಳಲ್ಲಾಗ್ಲಿ ನನ್ನ ಜೊತೆಲಿ ಇದ್ದು ನನ್ನ ಜೊತೆ ನಡ್ಕೊಂಡ್ ಬಂದಿದ್ದಾರೆ. ಬಟ್ ಈ ಸಿನಿಮಾಗೆ ನನಗೆ ಒಂದು ಕೈ ಹಿಡ್ದಿದ್ದಾರೆ. ಆ ಸಿನಿಮಾ ನಾನು 100% ಗೆಲ್ಸ್ಕೊಡ್ಬೇಕು, ಖಂಡಿತ ಗೆದ್ದೇ ಗೆಲ್ಲುತ್ತೆ ಅಂತ ಒಂದು ನಂಬಿಕೆ ಇದೆ ಸರ್.
ಇದು ಯಾವ ಜಾನರ್ ಮೂವಿ
ಸರ್?
ಯಾವ ಜಾನರ್?
ಯಾವ ಜಾನರ್ ಲವ್?
ಜಾನರು ಅದೇ ಇವಾಗ ನಮ್ಮ ಡೈರೆಕ್ಟರ್ ಬಂದು ಇವತ್ತು ಹುಷಾರಿಲ್ದಿರ ಬಂದಿಲ್ಲ. ಸರಿ, ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತಿಲ್ಲ. ಅವ್ರು ಬಂದ್ಮೇಲೆ ನಿಮ್ಗೆ ಫೈನಲ್ ಆಗಿ ಏನಂತ ಹೇಳ್ತೀನಿ ಸರ್.
ನೆಕ್ಸ್ಟ್ ಮೀಟಿಂಗಲ್ಲಿ ಅದ್ರ ಬಗ್ಗೆ.
ನೆಕ್ಸ್ಟ್ ಬೆಂಗಳೂರಲ್ಲಿ ಒಂದು ಪ್ರೆಸ್ ಮೀಟಿಂಗ್ ಮಾಡ್ತಾರೆ. ಸೊ ಅದ್ರ ಮುಖಾಂತರ ಪ್ರತಿಯೊಂದು ನಿಮಗೆ ಎಲ್ಲ ತಿಳಿಸ್ಕೊಡ್ತೀನಿ ಸರ್.
ಸಿನಿಮಾಗೆ ಇಂಟ್ರೆಸ್ಟ್ ಬರ್ಬೇಕಂತ ಏನೋ ಒಂದು ಸಿನಿಮಾಗೆ ಮಾಡ್ಬೇಕಂತ.
ಸರ್, ಸಿನಿಮಾ ಮಾಡಬೇಕು ಅಂತ ನನಗೆ ಚಿಕ್ಕ ವಯಸ್ಸಿಂದನೇ ಆಸೆ ಇತ್ತು. ಬಟ್ ಸಣ್ಣ ಪುಟ್ಟ ಹಂಗೆ ನೋಡ್ತಾ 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 ನನಗೆ ಮಾಡಬೇಕು ಮಾಡಬೇಕು ಮಾಡಬೇಕು. ಎಸ್ಪೆಷಲಿ ನಮ್ಮ ವೆಂಕಟೇಶ್ ಅಣ್ಣ ಇದಕ್ಕೆ ನಮಗೆ ಫಸ್ಟ್ ಫೋಟೋಗ್ರಾಫರು. ಈ ಸ್ಟಿಲ್ಗೆ ಅವರೇ ಕಾರಣ. ವೆಂಕಟೇಶ್ ಅಣ್ಣ ನಮಗೆ ಅವಾಗಿಂದನೂ ಇಲ್ಲ ಮಾಡು, ನಿನ್ ಕೈಲಿ ಆಗುತ್ತೆ ಅಂದ್ರು. ಮಂಜಣ್ಣ ನನಗೆ ಸರಿ ರಾಜು ಒಂದು ಕೆಲಸ ಮಾಡೋಣ, ನೀನು ಮಾಡು, ನಾನು ಸಪೋರ್ಟ್ ಮಾಡ್ತೀನಿ ಅಂತಂದ್ರು. ಅಣ್ಣ ಏನಣ್ಣ ಅಂದೆ, ಇಲ್ಲ ನೀನು ಮಾಡು, ನಾನು ಫುಲ್ಲು ನಂಗೆ ಸಪೋರ್ಟ್ ಆಗಿರ್ತೀನಿ ಅಂತಂದ್ರು. ಸೊ ಆ ಧೈರ್ಯದ ಮೇಲೆ ನಾನು ಖಂಡಿತ ಗೆದ್ದೇ ಗೆಲ್ತೀನಿ ಅಂತ ನಂಬಿಕೆ ಇದೆ, ಮಾಡೇ ಮಾಡ್ತೀನಿ.
ಸಾಂಗು ಫೈಟ್ ಎಲ್ಲ
ಸಾಂಗು ಫೈಟು ಅದೆಲ್ಲ ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ. ಈ ಮುಂದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ನನ್ನ ಹೆಜ್ಜೆ ಇಟ್ಕೊಂಡು ಕೆಲಸ.
ಇದಕ್ಕೂ ಮುಂಚೆ ಯಾವ್ದಾದ್ರು ಶಾರ್ಟ್ ಮೂವಿ ಆ ಥರ?
ಶಾರ್ಟ್ ಮೂವಿ ಮಾಡೋಕ್ಕಿಂತ ನಾನು ನನ್ನ ಮಿರರ್ ಟು ಮಿರರ್ ನಾನು ನೋಡ್ಕೊಂಡು ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ತುಂಬ ಕಲ್ತ್ಕೊಂಡಿದ್ದೀನಿ. ಸೊ ನನಗೆ ನಾಲೆಜ್ ಇದೆ, ಮಾಡಬೇಕಂತ ನಾಲೆಜ್ ಇದೆ, ಮಾಡ್ತೀನಿ. ನನ್ನ ಸ್ನೇಹಿತರು ಎಲ್ಲರೂ ಮತ್ತು ಮಂಜಣ್ಣ ಅವರ ಸ್ನೇಹಿತರು ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇಲ್ಲ ಅಂತ ಕೇಳ್ಕೊತಾ ಇದ್ದೀನಿ.
ನಗರಸಭಾ ಸದಸ್ಯನಿದ್ದೀನಿ. ನಮ್ಮ ಸ್ನೇಹಿತರು ಮತ್ತು ನಮ್ಮ ಆತ್ಮೀಯರಾದಂಥ ಮಂಜಣ್ಣವ್ರದ್ದು ಇವತ್ತು ಹುಟ್ಟುಹಬ್ಬದ ದಿನದಂದು ಮತ್ತು ನಮ್ಮ ಸೊಸೆ ವಿದ್ಮಹಿ ಅವ್ರಿಗೋಸ್ಕರ ಹಿಂದಿನ ವರ್ಷ ಅವರು ಒಂದು ಸಿನಿಮಾ ಲಾಂಚ್ ಮಾಡಬೇಕು, ಅಚ್ಚಳಿಬಾರ್ದು, ಈ ಬರ್ತಡೇ ಮೊದಲನೇ ವರ್ಷದ ಬರ್ತಡೇ ಜ್ಞಾಪಕಾರ್ಥವಾಗಿರಬೇಕು ಅಂತ ಹೇಳಿ ಅವ್ರ ಮಗಳ ಹೆಸರಲ್ಲಿ ಒಂದು ಪ್ರೊಡಕ್ಷನ್ ಲಾಂಚ್ ಮಾಡ್ತಾರೆ.
ಬೇರೆ ಸರ್
ಅದ್ಧೂರಿಯಾಗಿ ಒಂದು ಸೆಟ್ ಹಾಕಿ ಒಂದು ಒಳ್ಳೆ ಮುಹೂರ್ತ ಮಾಡಿ ರಾಜ್ಕುಮಾರ್ ಅವರ ಕುಟುಂಬನ ಕರೆಸಿ ಒಂದು ಮುಹೂರ್ತನ ಮಾಡಿಸಿರ್ತಾರೆ. ಅದೇ ರೀತಿ ನಮ್ಮ ಹುಡುಗ ಚಲನಚಿತ್ರದಲ್ಲಿ ನಾನು ಆ ಬೆಳ್ಳಿತೆರೆಯಲ್ಲಿ ಬರಬೇಕು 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 ಅಂತ ಹೇಳಿ ನಮ್ಮ ಹತ್ರ ಯಾವಾಗಲೂ ಹೇಳ್ಕೊತಾ ಇದ್ದ. ಅದೇನಾಗುತ್ತೋ ಆಗೋಗ್ಲಿ ರಾಜು, ಸಿನಿಮಾ ಲಾಸು ಲಾಭ ಅನ್ನೋದಲ್ಲ, ಒಂದು ಕತೆ ಸ್ಟ್ಯಾಂಡ್ ಆದರೆ ಖಂಡಿತವಾಗ್ಲೂ ಗೆಲ್ತೀಯ, ನಿನಗೋಸ್ಕರ ಒಂದು ಸಿನಿಮಾ ಮಾಡ್ತೀವಿ ಅಂತ ಹೇಳಿ ನಾವು ಈ ಒಂದು 6 ತಿಂಗಳ ಹಿಂದೆ ಅವನಿಗೊಂದು ಮಾತು ಕೊಟ್ಟಿದ್ವಿ. ಈಗ ಸಿನಿಮಾನ ಶುರು ಮಾಡ್ತೀವಿ ಡಿಸೆಂಬರಲ್ಲಿ. ಒಳ್ಳೆ ಕತೆ ಮಾಡಿದ್ದಾರೆ, ಒಳ್ಳೆ ತಾಯಿ ಸೆಂಟಿಮೆಂಟಲ್ಲಿರೋ ಕತೆನ ನಾವೀಗ ಆಲ್ರೆಡಿ ಕೇಳಿದ್ದೀವಿ. ಒಳ್ಳೆ ನಾಯಕಿನ ಕೂಡ ನಾವು ಆಯ್ಕೆ ಮಾಡಿದ್ದೀವಿ ಈಗಾಗಲೇ. ರಾಜು ಕೂಡ ಈ ಒಂದು ಕೆಲವು ಏನು ನಟನೆನ ಏನು ಮಾಡಬೇಕು ಅಂತೇಳಿ ಅವನಿಗೆ ಕ್ಲಾಸ್ ಕೂಡ ತಗೊತಾ ಇದ್ದಾನೆ. ರಿಹಾರ್ಸಲ್ಸ್ ನಡೀತಾ ಇದೆ, ನಾಯಕಿ ಜೊತೆನೇ ರಿಹಾರ್ಸಲ್ಸ್ ನಡೀತಾ ಇದೆ. ಖಂಡಿತವಾಗ್ಲೂ ಉತ್ತಮ ಸಂದೇಶ ಇರ್ತಕ್ಕಂಥ ಒಂದು ಚಲನಚಿತ್ರನ ಸಮಾಜಕ್ಕೆ ಕೊಡ್ತೀವಿ. ಡಿಸೆಂಬರಲ್ಲಿ ಆಲ್ಮೋಸ್ಟ್ ಆಗಿ ಈ ಸಿನಿಮಾನ ಸ್ಟಾರ್ಟ್ ಮಾಡ್ತೀವಿ. ಈ ಸಿನಿಮಾಗೆ ನಮ್ಮ ಆತ್ಮೀಯರಾದಂಥ ವಂಶಿ ಅಣ್ಣವರು ಕೂಡ ನಮ್ಮ ಜೊತೆ ಎಲ್ಲ ಒಂದು ನಮ್ಮ ನಡೆಯಲ್ಲಿ ಇದ್ದಾರೆ, ಸಿನಿಮಾದಲ್ಲಿ ಕೂಡ ನಮ್ಮ ಜೊತೆ ಇರ್ತಾರೆ ಅಂತ ಹೇಳಿ ಆಂಧ್ರದಿಂದ ಕರ್ನಾಟಕಕ್ಕೆ ತಗೊಂಡ್ಬಂದಿದ್ದೀವಿ ಅವ್ರನ್ನ. ಅವರು ಕೂಡ ಈ ಸಿನಿಮಾದಲ್ಲಿ ಭಾಗಿಯಾಗಿರ್ತಾರೆ, ನಮ್ಮ ಪ್ರೊಡಕ್ಷನಲ್ಲಿ ಅವರು ಕೆಲಸ ಮಾಡ್ತಾರೆ. Thank you.
ಅಷ್ಟೇ.